ನನ್ನ ಹೆಸರು ಶ್ರೀನಿವಾಸ್ ಚಕ್ರವರ್ತಿ ಅಂತ. ನಾವು ಬ್ಯಾಂಗ್ಳೂರ್ ಇಂದ ಬನ್ನೇರುಘಟ್ಟ ರೋಡಿಂದ ಬಂದಿದ್ದೀವಿ. ನಮ್ಮ ನಾರಾಯಣ ಸಮಾರಂಭಂ ವ್ಯಾಸಶಂಕರ ಮಧ್ಯಮಾಂ ಶ್ರೀ ಸಿದ್ದೇಶ್ವರ ಗುರುಪರ್ಯಂತಾಂ ವಂದೇ ಗುರು ಪರಂಪರಾಂ. ಕುತ್ತಾಳ ಶಂಕರಾಚಾರ್ಯ ಪರಮಹಂಸ ಪರಿವ್ರಾಜಕಾಚಾರ್ಯ ನಡಿಚೆ ಕಾಲಭೈರವ ಶ್ರೀ ಶ್ರೀ ಸಿದ್ದೇಶ್ವರಾನಂದ ಭಾರತಿ ಮಹಾಸ್ವಾಮಿ ಅವರ ಪಾದಪದ್ಮಗಳಿಗೆ ಪ್ರಣಮಿಲಿತು, ಮಂತ್ರ ಮಹೇಶ್ವರಿ ಶಕ್ತಿ ಪೀಠಾಧೀಶ್ವರಿ ಶ್ರೀ ಶ್ರೀ ಮಾತಾಜಿ ರಮ್ಯಾನಂದ ಭಾರತಿ ಸ್ವಾಮಿ వారి పాదపద్మములకు ప్రణమిలుతూ, ಮಾರ್ಚ್ 9ನೇ ತಾರೀಕು ವೈಟ್ ಫೀಲ್ಡ್, ಬ್ಯಾಂಗ್ಳೂರ್ ಪಟ್ಟಣದಲ್ಲಿ ವೈಟ್ ಫೀಲ್ಡ್ ಏರಿಯಾದಲ್ಲಿ ಚೈತನ್ಯ ಭಾರತಿ ಎಂದು ಕಮ್ಯುನಿಟಿ ಹಾಲಲ್ಲಿ ಮಾತಾಜಿ ಅವರು ಒಂದು ಕಾರ್ಯಕ್ರಮ ನಡೆಸಿದ್ದಾರೆ. ಅದರಲ್ಲಿ ಬೆಳಗ್ಗೆ ಒಂದು 9 ಗಂಟೆಗೆ ಸ್ವಾಮಿ ಮಾತಾಜಿ ಅವ್ರದ್ದು ಸುಹಾಸಿನಿ ಪೂಜೆ ಮತ್ತೆ ಲಲಿತಾ ಸಹಸ್ರನಾಮ ಪಾರಾಯಣಗಳು. ಎಲ್ಲರೂ ಭಕ್ತಗಳು ಅದರಲ್ಲಿ ಪಾರ್ಟಿಸಿಪೇಟ್ ಆಗಿ ತಮ್ಮ ತಮ್ಮ ಮಾತಾಜಿಗೆ ಅವರು ಆಶೀರ್ವಾದ ತಗೋಬೇಕು ಅಂತ ನಾವು ಹೇಳಕ್ಕೆ ಆನಂದ ಪಡ್ತಾ ಇದ್ವಿ, ಹೇಳ್ತಾ ಇದ್ದೀನಿ. ಅದ್ರ ಸಲುವಾಗಿ 9ನೇ ತಾರೀಕು ಬೆಳಗ್ಗೆ ಮಾತಾಜಿ ಅವ್ರದ್ದು ಪಾದಪೂಜೆ ಇದೆ. ಮತ್ತೆ ಸಾಯಂಕಾಲ ಅವ್ರ ಅನುಗ್ರಹ ಭಾಷಣ ಮತ್ತೆ ಮಂತ್ರೋಪದೇಶ ಇದೆ. ಸೊ ಎಲ್ಲ ಮಂತ್ರೋಪದೇಶದಲ್ಲಿ ನೀವೆಲ್ಲ ಭಾಗವಹಿಸಿ ನಿಮ್ಮ ನಿಮ್ಮ ಕಷ್ಟಗಳೆಲ್ಲ ಅವ್ರ ಮಂತ್ರೋಪದೇಶದಿಂದ ತೀರ್ಸ್ಕೊಳ್ಬೇಕು ಅಂತ ನಾನು ಹೇಳಕ್ಕೆ ಹೇಳ್ತಾ ಇದ್ದೀನಿ.